ಭಗವಂತನ ಮೇಲೆ ಶ್ರದ್ಧೆ, ಶುದ್ಧ ಶ್ರದ್ಧೆ ಇಡುವ ಜನರ ಲಕ್ಷಣ ಹೇಗಿರುತ್ತದೆ? ಅವರು ಭಗವಂತನ ಸ್ಮರಣೆಯಲ್ಲಿಯೇ ಬಾಳುತ್ತಾರೆ. ಅವರು ಭಗವಂತನ ಸ್ಮರಣೆಗಾಗಿಯೇ ಭಗವಂತನ ನಾಮವನ್ನು ಬಿಟ್ಟು ಬೇರೆ ಯಾವ ಸಾಧನೆಯನ್ನು ಮಾಡುವುದಿಲ್ಲ. ಶುದ್ಧ ಶ್ರದ್ಧೆ ಎಂದರೆ ಭಗವಂತನಲ್ಲಿ ನಿಷ್ಕಲ್ಮಶ ಹಾಗೂ ನಿಶ್ಚಲವಾಗಿರುವಂಥ ವಿಶ್ವಾಸ. ಹೇ ಭಗವಂತನೇ, ನೀನು ನನಗೆ ನಿನಗಾಗಿಯೇ ಬೇಕಾಗುತ್ತದೆ ಎಂಬ ಭಾವನೆಯು ಅತ್ಯಂತ ಶುದ್ಧವಾಗಿರುತ್ತದೆ. ಈ ಭಾವನೆ ಮನಸ್ಸಿನಲ್ಲಿ ಸ್ಥಿರವಾಯಿತೆಂದರೆ ಅಲ್ಲಿ ದೃಶ್ಯದ ಮಹಾತ್ಮೆ ಬಹಳ ಕಡಿಮೆ ಆಗಿ ಹೋಗುತ್ತದೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸದ್ಗುರುನಾಥ ಮಹಾರಾಜ್ ಕಿ ಜೈ.